ದೂರಿ ನನ್ನೈನ, ದೂರಿ ನನ್ನ ಪೊಗೆ ನನ್ನ ಚಿನ್ನ, ದೂರಿ ನನ್ನವನ ಒಡೆದವನು ಯಾರವ್ವ, ದೂರಿ ನನ್ನ ಪುನೇ ನನ್ನ ಚಿನ್ನ, ಕಂಡೀರಿ ಕಾಣೀರಿ ಬಿಲ್ಲಾಣಿ ಚಿನ್ನವ, ದೂರಿ ನನ್ನೈನ ನನ್ನ ಚಿನ್ನ, ಆಡಿ ಬ್ಯಾನನ ಕಂದ ಅಂಗಲ ತೊಳೆದನ, ದೂರಿ ನನ್ನೈನ ನನ್ನ ಚಿನ್ನ. ಮನಿಕೋ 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 ಮಗನೇ, ಮನಿಕೋ ಮನಿಕೋ. ಮಗ ಮನೆ ಕಂಡ ಕಣವ, ಮನೆ ಕಂಡ್ಲು ಮನೆ ಕಂಡ್ಲು. ಕ್ವಾ ಬೆಚ್ಚು ಮಾಡಿಸ್ಬಿಟ್ಟು ನೀನುವೇ ಇಕ್ಕೋಗು, ಪೆಟ್ರಿಕೊಂಡು ತಲೆ ಮಪ್ಲರ್ ಕಟ್ಕೊಂಡು ಮನಿಕೋವ. ಅದಕ್ಕೆ ಹಂಗೆ ಕೂತ್ಕೊಂಡು ಹೆಂಗೆ ಕುಂತ್ ಮಾಡ್ತಲೇ ಕೂತ್ಕೊಬೇಡ್ದು, ಹಸಿ ಬಿಸಿ ಬಾ ಅಂತ ನೀನು. ತಲೆಗೆ ಕಟ್ಕೊಂಡಿನ ಮೊದಲು, ಕಟ್ಕೊಂಡಿನ ಕಟ್ಕೊಂಡು ಮನಿಕೋ. ಏಯ್ ಹ್ಞೂ ಮನೆ ಕತ್ತೀನಿ ಅತ್ತೆ. ಅಯ್ಯೋ ಅತ್ತೆ, ನಿಜಕ್ಕೂ ನನ್ನ ಏನಪ್ಪ ಎಂತಪ್ಪ ಅಂತ ಒಸಿ ಎದುರ್ಕಾಗಿತ್ತಿಲ್ಲ. ಯಾಕವ? ಅಯ್ಯೋ ಅತ್ತೆ ಬೇರೆ ಹೊಂಟೋಯ್ತಾ, ಕ್ವಾಣಮ್ಮ ಅತ್ತೆ ಕರ್ಕೊ ಹೊಂಟೋಯ್ತಾ. ಅಯ್ಯೋ ಹೆಂಗೆ ಮಾಡೋದು ಈ ಮಗಿನ ಕಟ್ಕೊಂಡು, ಹೆಂಗೆ ಮಾಡ್ಕೊಂಡು ಅಷ್ಟು ಮಗಿನ ಅನ್ನೋದು ಏತ್ನೆ ಆಗೋಗಿತ್ತು. ಹಂಗೂ ಅವರು ಒಳ್ಳಕ್ಕೆ ಇಟ್ಕೊಬಿಟ್ಟಿದ್ರು. ಹೆಂಗೆ ಮಾಡೋದು, ಹಿಂಗೆ ಆಗೋಯ್ತಲ್ಲ ನಮ್ಮ ಪರಿಸ್ಥಿತಿ. ನಮ್ಮ ಅವ್ವನಿಗೇನು ಕರ್ಣೀಕರಣ ಇಲ್ವಾ, ಹಿಂಗೆ ಹಿಂಗೆ ಹೊಂಟೋದಲ್ಲ ಬಿಟ್ಬಿಟ್ಟು ಅಂತ ಏನು ಹೊಸಿ ಬೇಜಾರು ಮಾಡ್ಕೊಂಡಿತ್ತಿಲ್ಲ. ಯಾಕನತ್ತೆ ಸದ್ಯಕ್ಕೆ ಹೆಂಗೋ ದೇವ್ರು ಬರಂಗೆ ಬಂದ್ರಿ ಕಣತ್ತೆ. ನಿಜಕ್ಕೂ ನಿಮ್ಮ ಋಣವ ನಾನು ಈ ಜನ್ಮದಲ್ಲಂತೂ ತೀರ್ಸಕ್ಕಾಯ್ಕಿಲ್ಲ. ಎತ್ತಿಲ್ಲ ಏನಿಲ್ಲ, ಎತ್ತು ತಾಯಿಯ ನಮ್ಮ ಮನೆಯ ತಾಯಿ ಅವಳೇ ಹೊಂಟೋದ್ಲು. ನನ್ನ ಸೊಸೆ ಬಾಂತಿಕನೋ ನೋಡ್ಕೋಬೇಕು ಅನ್ನೋ ಜ್ಞಾನ ಇಲ್ದನೆ ಮಾಡಕ್ಕೆ ಇಲ್ಲ ನಾನು ಹೆಣ್ಮಗ ಅಂದ್ಬಿಟ್ಟು ಹೊಂಟೋದ್ಲು. ಅವಳಂಗೆ ಆಗ್ಬಿಟ್ಟಿದ್ರೆ ನೀವೇ ನಮ್ಮ ಗತಿ ಏನತ್ತೆ, ನಮ್ಮ ಗತಿ ಏನು? ದೇವ್ರು ಬರಂಗೆ ಬಂದ್ರಿ ಕಣತ್ತೆ. ಸರಿಯಾದ ಸಮಯಕ್ಕೆ ಬಂದು ಇವತ್ತು ನನಗೆ ನೆಮ್ಮದಿ ಅದೇ. ನಾನು ಹೆಂಗೆ ಮಾಡೋದು ಅಂತ ಅದೇ ಒಂದು ಏತ್ನೆ ಇಟ್ಕೊಬಿಟ್ಟಿತ್ತು ನನಗೆ. ಅಯ್ಯೋ ಹೆಂಗೆ ಮಾಡೋದಪ್ಪ, ಮಗಿನ ಹೆಂಗೆ ಸಾಕೋದು, ಬಾಣ್ತನದಲ್ಲಿ ಅಚ್ಚುಕಟ್ಟಾಗಿ ಉಣ್ಣಿಲ್ಲ ತಿನ್ನಿಲ್ಲ ಅಂದರೆ ಮುಂದಕ್ಕೆ ಅದು ಇದು ಅಂತ ಏನೇನೋ ಎದುರಿಸ್ತಾರೆ. ಹೆಂಗೆ ಮಾಡೋದು, ಹೆಂಗೆ ಅವ್ರ ಕೈಲಿ ಅಡುಗೆ ಮಾಡ್ಸ್ಕೊ ಉಣ್ಣೋದು ಅಂದ್ಬಿಟ್ಟು ಒಸಿ ಯತ್ನೆ ಆಗಿತ್ತಿಲ್ಲ. ಹೆಂಗೋ ದೇವ್ರು ಬರಂಗೆ ಬಂದ್ರಿ ಕಣತ್ತೆ ನೀವು. ಅಯ್ಯೋ ಸುಮ್ಮನಿರ್ ಮಗ, ಅದೇ ಕಂಗಂದಿಯೇ. ಅಲ್ಲ ನೀನು ನಾನು ಸೊಸೆ ಅಲ್ವಾ? ಓ ನಿಮ್ಮ ಮಾವನ ಮದುವೆ ಆಗಿರೋ ಮಾತ್ರ ನಾನು ನಿನ್ನ ಮತ್ತೆ ಆಯ್ತಿದ್ನಾ? ಹಂಗಾರೆ ಎತ್ತಿದ್ರು ಮಾತ್ರ ಅತ್ತೆ ಆಯ್ತಿದ್ನಾ ನಿನ್ನ ಗಂಡನ್ನ? ಓ ನೀನು ಸರಿಯಾಗಂತ ಇದೀಯ ನೀನು, ಹಂಗೆಲ್ಲ ಅನ್ಕೋಬೇಡ, ಸುಮ್ಮನಿರವ, ಏನಿಲ್ಲ ಸುಮ್ಕಿರು. ನಾನು ಪಾಪ ಅದ್ಯಾಕೆ ಹಂಗೆ ಬಿಟ್ಬಿಟ್ಟನ್ ನಾನು ಹಂಗಾರೆ? ಹಂಗಾರೆ ನಂಗೆ ನಿನ್ನ ಮನ್ಸತ್ವ ಇಲ್ಲ ಮಗ. ಅಯ್ಯೋ ಸುಮ್ಕಿರಿ, ಏನು ಸತ್ತಾಗ ಯಾರು ಓದ್ಕೊ ಹೋಯ್ಕಿಲ್ಲ, ಇರೋ ಗಂಟ ಪ್ರೀತಿ ವಿಶ್ವಾಸದಿಂದ ಇರಬೇಕು. ಪಾಪ ನಮ್ಮ ಮರಿಯಣ್ಣ ಎಷ್ಟು ಇದು ಮಾಡೋಣ, ಆಸೆ ಮಾಡೋಣ. ಮದುವೆ ಆಗೋದಾಗಿದ್ರೆ ಆಗಲೇ ಆಗನ್ಕನ್ ಮಗ. ಈಗ ಓಡಾಗ ಮದುವೆ ಆಯ್ತಿದ್ನಂತ ನಿಮ್ಮ ಅತ್ತ ಮುಂಡೆ ಹಂಗೆ ಅಂದ್ಬಿಟ್ಟು ಓಡಾಗಳಲ್ಲ ಸರಿ. ಅವಳು ಕಲ್ತಿರೋದು ಬುದ್ಧಿ ಅವಳು, ಅವಳಂಗೆ ಊಟ ಗುರ್ಸೊಟ್ಟೆ ಅನ್ಕೊಂಡಿರ್ಬೇಕು ನನ್ನ ಲೋಪರ್ ಮುಂಡೆ. ಪಾಪ ನಮ್ಮ ಚಿಕ್ಕವನ್ಗೂ ಹುಷಾರಿತ್ತಿತ್ತಿಲ್ಲ, ಅದಕ್ಕೆ ನೋಡ್ಕೊ ಬರೋದು ಅನ್ಕೊಂಡು ಮಾವನ್ ಕರ್ಕೊ ಹೋಗಿದೆ. ಅದಕ್ಕೆ ಈ ವಯಸ್ಸಲ್ಲಿ ಮದುವೆ ಆಯ್ತಿದ್ನ ಅವನ್ನ. ನೋಡು ಎಂಥ ಬುದ್ಧಿ ಕಲ್ತಾಳೆ, ಹೆಂಗೆ ಮಾತಾಡೋಳೆ ಅಂತ. ಮಾತಾಡ್ಬೋದು ಅವಳು ಈ ವಯಸ್ಸಲ್ಲಿ? ಅವಳು ಅವಳು ವಯಸ್ಸು ತಕ್ಕನ ಬುದ್ಧಿ ಕಲಿಯಕ್ಕಿಲ್ಲ ಕಂದ್ಬಿಡು ಅವಳು. ಹೋಗಾಳೆ ಓಲಿ ಸುಮ್ಕಿರು, ಅಲ್ಲೇನಿದ ಅಪ್ಪನಟಿಲಿ ಏನೂ ಇಲ್ಲ ಕಣವ. ಅವಳು ಹಿಂಗಿಲ್ಲಂಗ ಆಡೋದು ಏನಿದ ಅಪ್ಪನಟಿಲಿ ನೋಡಿಲ್ಲ ನಾನು, ಗೊತ್ತಿಲ್ಲ ನನಗೆ. ಏನೂ ಇಲ್ಲ ಏನೂ ಇಲ್ಲ. ತಮ್ಮನೇ ಹೋಗಿ ಎರ್ತಿ ಮನ್ ಸೇರ್ಕೊಂಡು ಕೂತವನೆ ಅವ್ನು, ಅವಳ ತಕ್ಕಿ ಇವ್ರು ಇವಳು ಕೂತ್ಕೋಬೇಕಾ? ಸುಮ್ಕಿರು, ಬತ್ತಾಳೆ ಕತೆ. ಎಲ್ಗೋದಾಳ ಅವಳು, ಅಲ್ಲಿ ತಿನ್ನಕ್ ಸಿಕ್ಕದೆ ಇವಳಿಗೆ.
ಏನಾರೇ ಅಲ್ಲಿಕನತ್ತೆ, ನಾನು ಹೇಳೋದೊಂದು ಜ್ಞಾನ ಬೇಕಲ್ವತ್ತೆ. ಯಾರ ಹೆಸ್ರು ಹೇಳ್ತಿದ್ದು? ಬೇರೆ ಹೆಸ್ರು ಹೇಳ್ತಿತ್ತ? ಎಷ್ಟೇ ಹೆಣ್ಣಾಲಿ ಗಂಡಾಲಿ ಅವ್ರ ಹೆಸ್ರನ್ನೇ ತಾನೇ, ಯಾರ ಮೊಮ್ಮಗಳು ಅಂದರೆ ಕಾಳಮ್ಮನ ಮೊಮ್ಮಗಳು ಅಂತಾನೆ ತಾನೇ ಹೇಳ್ತಿದ್ದು. ಈ ಥರ ಮಾಡ್ಬಿಟ್ರಲ್ಲತ್ತೆ, ಬಿಟ್ಬಿಟ್ಟು ಹಿಂಗೆ ಹೋಗ್ಬೋದಾ? ಹಸಿ ಬಿಸಿ ಬಾಣ್ತಿ ಅಂದಾನೆ ಬಿಟ್ಟು ಹೆಣ್ಮಗ ಎತ್ತಾಳೆ ಅಂದ್ಬಿಟ್ಟು ಹಿಂಗೆ ಈ ಬುದ್ಧಿ ಕಲ್ತ್ಕೊಂಡು ಹಿಂಗೆ ಬಿಟ್ಬಿಟ್ಟು ಹೋದ್ರಲ್ಲ. ನೀವೇನಾರು ಬರ್ನಿಲ್ಲ ಅಂದ್ರೆ ನನ್ನ ಗತಿ ಏನು? ಅವ್ರು ಹೊಸಿ ಬೇಜಾರು ಮಾಡ್ಕೊಂಡಿದ್ರ ಹೆಂಗೆ ಮಾಡೋದು ಏನು ಅಂತ ನಾನು ಬರ್ದಾಕೊಳಕ್ಕಾಗತ್ತೆ. ಯಾರು ತಾನೇ ಹೊಟ್ಟೆಲಿರೋ ಮಗ ಅಂತ್ಯದಲ್ಲಿ ಇಂಥದಲ್ಲಿ ಅಂದ್ಬಿಟ್ಟು ಯಾರು ಕಂಡಿದಾರತ್ತೆ? ಯಾರು ಕಂಡಿದಾರೆ ಹೇಳಿ? ಏನು ಬರ್ದಾಕಳಂಗಿದ್ದದ? ಒಂಚೂರು ಏನಾರು ಒಂಚೂರು ಜವಾಬ್ದಾರಿ ಇದ್ದದ ಹೇಳ್ತಿರಲ್ಲ ನೀವು. ಹಿಂಗೆ ಬಿಟ್ಬಿಟ್ಟು ಹಿಂಗೆ ಹೊಂಟೋಯ್ತಲ್ಲ, ಹೋದ್ರು ಹೋಯ್ತಲ್ಲ ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಈಗ ಏನು ಕಮ್ಮಿ ಆಗಿದೆ ನಿನಗೆ? ನಾನು ಇಲ್ವಾ? ನಾನು ಮಾಡ್ತಿಲ್ವವ? ನಿಮ್ಮ ಅತ್ತೆ ಇನ್ನೇನು ಅರ್ಸ್ತಿದ್ಲು ನಿನಗೆ? ಹ್ಞೂ ಪಾಪ, ನಿಮ್ಮ ಕಾಸಂದಿ ನುಗ್ಬೇಕು. ಇಷ್ಟು ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ಕೊಂಡು ಎಲ್ಲನೂ ಮಾಡ್ಕೊ ಹೋಯ್ತೀರಿ, ನನಗೆ ಹೊಟ್ಟೆ ಹೋಯ್ತದೆ. ಅತ್ತೆ ನೀವೆಲ್ಲೂ ಹೋಗ್ಬೇಡಿ ಕಣತೆ, ನೀವು ಇನ್ಯಾರು ನೋಡ್ಕೊಂಡ್ರೆ ನಿಮ್ಮನ್ನ ನಾವೇ ನೋಡ್ಕೊತೀವಿ ನಿಮ್ಮನ್ನ, ಹೋಗ್ಬೇಡಿ ನೀವು. ಎಷ್ಟೇ ಹೇಳಿ ನಾವು ಅತ್ತೆ ಬಂದು ಹೋಗು ಅಂದ್ರೆ ಹೋಗ್ಬೇಡಿ ಕಣತೆ ನೀವು. ಇರಿ ನಾನು ನೋಡ್ಕೊತೀನಿ. ಇವತ್ತು ನೀವು ನಂಗೆ ಸಹಾಯ ಮಾಡಿರೋದು ನಾನು ಸಹಾಯ ಗಂಟ್ಲು ಮರೆಯಕ್ಕಿಲ್ಲ, ನಾನು ನೋಡ್ಕೊತೀನಿ ನಿಮ್ಮನ್ನ, ಎಲ್ಲಿಗೂ ಹೋಗ್ಬೇಡಿ ನೀವು. ಅಯ್ಯೋ ಅವ್ವ ಅಷ್ಟೊಂತೀಯಲ್ಲ, ಅದು ಸಾಕು ನನಗೆ. ನೀನು ಮಾಡನೇ ಬೇಕು ಮಟ್ನೇ ಬೇಕು ಅಂತ ನಾನು ದುರಾಸೆ ಪಡಕ್ಕಿಲ್ಲ. ನಿಮ್ಮ ಅತ್ತೆ ಹೆಂಗೆ ಅವಳು ಇವತ್ತು ನೋಡಲ್ಲವ, ಅವತ್ತಿಂದ ಹಂಗೆ. ನಮ್ಮ ಅವನ ಮದುವೆಗೆ ಮಾರನೆಗೆ ಓಡೋಗಿದ್ಲಕ್ಕಂತ ಈ ಓಡೋಗಿ 6 ತಿಂಗಳಾದ್ಮೇಲೆ ಬಂದ್ಲು ಮುಗಿನ ಹೊತ್ಕೊಂಡು ಗೊತ್ತಾ? ಹಂಗು ನಮ್ಮ ಮಾವ ಸೇರ್ಸ್ಕೊಂಡ ಇವನು ಅಂತ ಗದ್ಕೆಟ್ ನನ್ನ ಮಗನೇ. ಅವತ್ತೇ ನನ್ಗೆ ಬೇಡವೇ ಬೇಡ ಇವಳು ಅಂದ್ಬಿಟ್ಟು ಕಂಡೀಷನಾಗಿ ಉಗ್ದಿ ಓಡಿಸಿದ್ರೆ ಸರಿಯಾಗಿರೋದು. ಇವನು ಸೇರ್ಸ್ಕೊಂಡ ಅವಳು ಇವತ್ತಿಗೂ ಬರ್ತಾನೆ ಕಂತ, ನಿನ್ನ ಮದುವೆ ಬಂದಿದ್ದಾನ ಕಣೆ, ಇಲ್ಲಿ ಬಂದ್ಮೇಲೆ ಬಂದಿದ್ದಾನ ಕಣೆ, ಅದೇನೋ ಕಣೆ ಬತ್ತಿದ ಆಗಾಗ ಬತ್ತಿದ ನಾನು ನೋಡೀನಿ ಅವನ್ನ. ಹಂಗೆ ಇವನು ನಮ್ಮ ಮಾವನ ಸರಿಯಿಲ್ಲ, ಯಾಕೆ ಬಂದು ಮರೆಯ ಏನು ಎಂತು ಅನ್ನಕ್ಕಿಲ್ಲ, ಬಂದಾಗೆಲ್ಲ ತರ್ಸ್ಕೊಂಡು ಅದು ಇದು ಅನ್ಕೊಂಡು ತಿನ್ಕೊಂಡು ಉಣ್ಕೊಂಡು ಅವನೇ. ಇವನಿಗೂ ನಾನು ಅದನ್ನೇ ಬೈಯೋದು. ಒಟ್ಟಿಗೆ ಅನ್ನ ತಾನು ಉಣ್ಣೋದು ಇನ್ನೇನಾದ್ರು ತಿಂದಾರವ ಹೇಳ್ತೀಯಲ್ಲ ನೀನು. ಅವಳಿಗೂ ಮನ ಮರೋದಿಲ್ಲ, ಈ ನಮ್ಮ ಅವನಿಗೂ ಮನ ಮರೋದಿಲ್ಲ. ಸುಮ್ಕಿರು, ಹೇಳಿದ್ರು ಕೇಳಕ್ಕಿಲ್ಲ ನಮ್ಗೆ ಯಾಕೆ ಅಂದ್ಬಿಟ್ಟು ನನ್ಗೆ ಹೇಳಕ್ ಹೋಗಿಲ್ಲ ಕಣ್ಮಗ, ಹೇಳಕ್ ಹೋಯ್ಕಿಲ್ಲ. ಅಯ್ಯೋ ಹಂಗೂ ಅಲ್ಲೇ ಉಳ್ಕೊತೀನಿ ನಮ್ಮ ಚಿಕ್ಕವ್ರ ಮನೇಲಿ ಅಂದೆ. ಅಯ್ಯೋ ಬಾ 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 ಅಂದ್ಬಿಟ್ಟು ನಮ್ಮ ಮಾವ ಕರ್ಕ ಬತ್ತು ಬಿಡು, ನಾನು ಬಂದು ಸರಿ ಆಯ್ತು ಕಣ್ಮಗ. ಇಲ್ಲ ಅಂದ್ರೆ ಪಾಪ ನಿಂಗೆ ತೊಂದರೆ ಆಗೋದು, ಸರಿ ಆಯ್ತು ಬಿಡು ನಾನು ಬಂದಿದ್ದು. ನೀನು ಬಾ ಅಂತ ನಮ್ಮ ಮುಗೆ ಗಂಟ್ಲು ಹೋಯ್ಕಿಲ್ಲ ಕಣ್ ಸುಮ್ಕಿರು ನಾನು. ಅಯ್ಯೋ ಓನೇ ಬಿಡಿ, ಆಮೇಲೆ ತಾನೇ ಯಾಕೆ ಓದಿರತ್ತೆ ನೀವು? ನೀವು ಸರಿ ಬಿಡಿ, ಹೋಗೋದು ಬೇಡ ನೀವು ಕಣತ್ತೆ, ನಾವಿಲ್ವರ ನೋಡ್ಕೋತೀವಿ, ಯಾಕೆ ಓದಿರಿ ನೀವು? ಅಯ್ಯೋ ಹೆಂಗೋ ಅಷ್ಟು ಹೇಳ್ತೀರ ಸಾಕು ಬಿಡು ಮಗ, ಇಷ್ಟು ಅಂತೀಯಲ್ಲ ನಮ್ಗೆ ಅಷ್ಟೇ ಸಂತೋಷ. ಆಯ್ತು ಇರ್ತೀವಿ ಸುಮ್ಕಿರು, ಒಯ್ಕಿಲ್ಲ ಕಣತೆ.
ಅವ್ವ ಎಲ್ಲೋಗಕ್ಕೆ ನೀನು? ಎಲ್ಲೂ ಹೋಗಂಗಿಲ್ಲ ನೀನು. ನಿಜಕ್ಕೂ ನನಗೆ ಭಾಳ ಇಷ್ಟ ಆಗ್ಬಿಟ್ಟೆ ಕಣವ, ನೀನು ಹೋಗ್ಬಿಡ ಕಣವ, ಇರವ ನೀನು. ನಾವು ಇಲ್ವವ, ನಾವು ನೋಡ್ಕೊತೀವಿ. ನಮ್ಮ ಅವ್ವ ಬಿಟ್ಬಿಟ್ಟು ಹೋದ್ರು ನೀನು ಮಾಡ್ದಲ್ಲ, ಅದನ್ನ ಒಪ್ಪತ್ತೀನಿ ನಾನು. ಹೋಗ್ಬಿಡ ನೀನು ಎಲ್ಲುವೆ.
ಅಯ್ಯೋ ಇಲ್ಲೇ ಕುತ್ಕೊಳಕ್ಕಾಗದ ಮಗ, ಹೇಳ್ತೀಯ ನೀನೇನೋ.
ಅಯ್ಯೋ ಇರು, ಏನು ಸಾಯಂಕಾಲದಲ್ಲಿ ಎಲ್ಲಿದ್ರೇನು ನಾನು ನೋಡ್ಕೊತೀನಿ, ಸುಮ್ಕಿರ್, ನೀನು ತಲೆ ಕೆಡ್ಸ್ಕೊಬೇಡ.
ಆಯ್ತು ಬಿಡಪ್ಪ, ಆಯ್ತು ಇರ್ತೀನಿ ಬಿಡು. ವಾ ಮಗ ಮನ್ಸ್ಕೊಂಡು ತಲೆಗೆ ಕಟ್ಕೊ, ಪೆಟ್ರಿಕೋ ಇಕ್ಕೊಂಡು ಮನಸ್ಕೊ ಮನಿಕೋ, ತಕೋ ತಕೋ ಮುಗಿನ.
ಬಾ ಬಾರ್ತಂದಿನಿ ಕಣವ.
ಪಾರ್ತಂದಿದ್ಯಪ್ಪ? ಹ್ಞೂ ಸರಿ ಬಿಡು, ಹೆಂಗೋ ನೀರು ಉದ್ದಿನಲ್ಲ, ಹ್ಞೂ ಸಾರು ಮಾಡ್ತೀನಿ ಒಂದ್ಸಲ ಉಂಡಿ.
ಸರಿ ಕಣವ ಆಯಿತು. ಪಾಪ ನಿನಗೆ ನಮಗೆ ತೊಂದರೆ ಆಯ್ತಲ್ವ? ಈಗ ನಿನ್ನೆಲ್ಲ ಕುಣ್ಸ್ಬಿಟ್ಟು ಮಾಡಿಕ್ಬೇಕು, ನಿನ್ನ ಕಲೆ ಮಾಡಿಸ್ಕೊಂಡು ಅನ್ನೋ ಪರಿಸ್ಥಿತಿ ಬಂದದ ನೋಡಿ, ನಾವು ಏನು ಮಾಡವ? ಮೂವಿದಿದ್ರೆ ಮಾಡಕ್ಕಾಯ್ತಿಲ್ವಾ? ಹೆಂಗೆ ಹೊಂಟೋದ್ಲು ನೋಡವ, ಯಾವ ಬುದ್ಧಿ ಕಲ್ತಾವಳೆ ಅಂದ್ಬಿಟ್ಟು. ಅಲ್ಲ ನನ್ನ ಸೊಸೆ ಬಾಂತಿ ಹೆಂಗೆ ಬಿಟ್ಟು ಹೋಗೋದು ಅಂತಾನೆ ಜ್ಞಾನ ಇಲ್ದಾನೆ ಯಾವ ಹೊಂಟೋಗಳಲ್ಲ ಇವಳು, ಹಿಂಗೆ ಬುದ್ಧಿ ಕಲಿಯೋದವಳು.
ಅಯ್ಯೋ ಅಲ್ಲಿ ಎಷ್ಟು ಸಿರಕದದು ಸುಮ್ಕಿರು. ಆ ತಮ್ಮಂಗೆ ಇಟ್ಟಿಲ್ಲ, ಎತ್ತಿ ಮನೆಗೆ ಹೋಗ್ತಾನ ನಿಮ್ಮ ಮಾವ, ಏ ನಮ್ಮ ಅವ್ವ ಹಿಂಗೆ ಅಂತಾಳಲ್ಲ ಅಂತ ಅನ್ಕೊಂಡು ಸಿಕ್ಕಿಲ್ಲ ಕಂಡಿಲ್ವಪ್ಪ, ಬಂಡವಾಳ ನಮ್ಗೆ ಗೊತ್ತು ಕಂಡು ಸುಮ್ಕಿರು. ಅವ್ರ ತಿನ್ನಕ್ ಗೊತ್ತಿಲ್ಲ, ಇವಳಿಗೆ ಇಕ್ಕೊಂಡು ಕುತ್ಕೊಂಡಾರ.
ಸುಮ್ಮನಿರು ಸುಮ್ಮನಿರು. ನೋಡಿ ನೋಡಿ ಅವ್ರು ಇದೆಲ್ಲ ಗೊತ್ಕೊಂಡು ಸುಮ್ಕಿರು. ಅಲ್ಲಿ ಅವಳು ಇವು ನಿಮ್ಮ ಅವ್ವನ್ನ ತಮ್ಮನಿರ್ತಿ ಉಸಿರ ಬಜ್ಜಿ ಎಲ್ಲ ಮಗ. ಅವಳು ಇರ್ಸ್ಕೊಂಡಂಗಾಯ್ತಾ ಇರ್ಸ್ಕೊಂಡಂಗಾಯ್ತಾ. ಅದುವೇ ನಿಮ್ಮ ಮಾವೇನು ಅವನ ಮನೆ ಇದಾನ, ಎರ್ತಿ ಮನೆಗೆ ಹೋಗಿ ಸೇರ್ಕೊಂಡಾರ. ಅಲ್ಲಿ ಇವ್ರು ಅವನ ಮಗಳನ್ನೂ ಸೇರ್ಸಾರ ಅವರು. ಇವ್ರು ಕೂತಂತ್ರ ಬುದ್ಧಿಗೆ ಉಗ್ದು ಓಡಿಸ್ತಾರೆ ಕಣ್, ಸುಮ್ಕಿರು ನೀನು.
ಅವ ಅವಳು ಬರೋದು ಬೇಡ ಕಣವ, ಅವಳು ಬರೋದೇ ಬೇಡ. ಅಲ್ಲ ಅಂತ ಕಷ್ಟದ ಕಾಲದಲ್ಲಿ ಅವಳು, ಕಷ್ಟದ ಕಾಲದಲ್ಲಿ ಆಗ್ಲಿಲ್ಲ, ಈಗ ಯಾಕವ ಅವಳು? ಅವಳು ಸುದ್ದಿನೇ ಮನೆ ಒಳಗೆ ಎತ್ತದ್ ಬೇಡ ಕಣವ, ನಂಗೆ ನಿಜಕ್ಕೂ ಇಷ್ಟ ಇಲ್ಲ.
ಅಯ್ಯೋ ಹಂಗಂತೀಯಪ್ಪ, ಅದೆಲ್ಲ ಬಿಟ್ಟೋಗಂತದ ಸಂಬಂಧಗಳು ಅಷ್ಟು ಬಿನ್ನು ಬಿಟ್ಟೋಗಂತದ, ಏನೂ ಇಲ್ಲ ಕಣ್ಮಗ, ಎಲ್ಲ ಸರಿ ಆಯ್ತು, ಸುಮ್ಕಿರು.
ಅಲ್ಲ ಕಣವ, ಏನವ ಸುಮ್ಮನಿದರು, ಏನು ಸುಮ್ಮನಿದರು ಹೇಳ್ತೀಯಲ್ಲ ನೀನು? ಇಲ್ಲ ಕಣ ಸುಮ್ಕಿರವ, ಅವಳು ಬುದ್ಧಿ ಕಲಿಸ್ಬೇಕು ಕಂತೆ. ಅದು ಹೆಂಗವ, ಅದು ಹೆಂಗ ಹೊಂಟಂದವಳು? ಅವ ನಿನ್ನುವೆ ಅಪ್ಪನು ಓಡಾಗರೆ ಓಡಾಗರೆ ಅನ್ಕೊಂಡು ಊರಲ್ಲೆಲ್ಲ ಹೇಳ್ಕೊ ಬಂದವ್ರೆ ಕಣವ. ಅಂದ್ರೆ ಅಂತಾರೆ ವಾ ಬಂದಿದ್ರೆ ಸುಮ್ಮ ಮದ್ವೆಗೆ ನೀನೀಗ ನೀನು ಹಂಗನ್ನವ ನೀನು ಸುಮ್ಮನೆ ಊರಿಬೇಕು ಚೆನ್ನಾಗಿ ತಿಕ್ಕಮ್ಮಕ್ಕಲ್ಲವ. ಏನು ಮಾಡೋದು ನೋಡದ ಸುಮ್ಮನೆ ಹಂಗನು ನೀನು ಮದುವೆ ಆಗಿವ್ನಿ ಅಂತ ಏನಾದ್ರು ಜಾಸ್ತಿ ಮಾತಾಡಿದ್ರೆ ಹಂಗಂತಿದ್ರು ಕಣವ, ಊರವ್ರಿಗೆ ಹೇಳ್ಕೊಂತಿರ್ಗಲ್ಲ ನಮ್ಮವ್ವ ಓಡಾಗರೆ ಓಡಾಗರೆ ಅಂತ.
ನೋಡಪ್ಪ ನೋಡು, ಅಲ್ಲ ಕಣ್ಮಗ, ಈ ವಯಸ್ಸಲ್ಲಿ ನಾನು ಓಡಬೇಕಾಗಿತ್ತ? ನಮ್ಮ ಮಾವನ ಮದುವೆ ಆಗಕ್ಕೆ ನಂಗೇನು ಆಗನಪ್ಪ, ಆಗ್ದಾನೆ ಇರ್ತಿದ್ದ ನಾನು ಆಗ್ಬೇಕು ಅಂದಿದ್ರೆ. ಏಯ್ ಬಿಸಾಕು, ಅವ್ರು ಆಡ್ತಾರಂತ ನೀನು ಆಡ್ವೆ ಮಗ. ಅಯ್ಯೋ ಅಂತ ದುರ್ಬುದ್ಧಿ ಕಲ್ತಿದ್ ನಾನು ಬೇಕು ಮಾವನ ಮದುವೆ ಆಗ್ಬೇಕು ಅನ್ನೋದಾಗಿದ್ರೆ ಯಾವತ್ತೂ ಆಗನ್ ಕಣ್ಮಗ. ಈ ವಯಸ್ಸಲ್ಲಿ ಯಾಕೆ ನಂಗೆ ಅವೆಲ್ಲವ? ಯಾವ ಮದುವೆ ಬೇಕಪ್ಪ ನನಗೆ? ಎಲ್ಲೋ ಇರಗಂಟ ಕಾಲ ಕಳಿಯೋದು. ಏಯ್ ಬಿಸಾಕು, ಅವಕ್ಕೆಲ್ಲ ತಲೆಗೆಡ್ಸ್ಕೊಬಾರ್ದು.
ಸರಿ, ನೀನು ಎಲ್ಲೂ ಹೋಗ್ಬೇಡ ಮಾತ್ರ, ನೀನು ಒಯ್ತೀನಿ ಗೀತೀನಿ ಅಂತ ಮಾತ್ರ ಅನ್ನಕ್ ಹೋಗ್ಬೇಡ ನೀನು. ಎಲ್ಲೂ ನಾನು ಕಳ್ಸಕ್ಕಿಲ್ಲ ನೀನು.
ಆಯ್ತು ಬಿಡು ಮಗ. ಅಯ್ಯೋ ಇಷ್ಟ ಆಸೆ ಮಾಡ್ತೀರಿ ನಾವು ಯಾಕಪ್ಪ ಹೋಗವ? ಓಕೆಲ್ಲ ಬಿಡು ಮಗ, ಓಯ್ಕೆಲ್ಲ ಬಿಡು, ಆಯ್ತು.
ನೀನು ಎಲ್ಲೂ ಹೋಗೋದು ಬೇಡ ಕಣವ ನೀನು, ಅದೊಂದೇ ನಾನು ಕೇಳ್ಕೊಳ್ಳೋದು. ಆಮೇಲೆ ನಮ್ಮ ಅವ್ವ ಬಂದ್ಬಿಟ್ಲು ಹಂಗಂದ್ಲು ಹಿಂಗಂದ್ಲು ಅಂದ್ಬಿಟ್ಟು ನೀನು ಒಂಟ್ಕಿಂಟು ಹೋಗ್ಬೇಡ ನೀನು. ನೀನು ಸಹಾಯ ಆಗಡ್ಲು ಇಲ್ಲೇ ಇರಲಿ, ಇಲ್ಲೇ ಇರು ನೀನು. ಬೇಕಾದ್ರೆ ನೀನು ಸತ್ತ ಮೇಲೆ ನಿನ್ನ ಮಕ್ಳಿಲ್ಲ ಮರಿಲ್ಲ ಅಂತ ನೀನು ಏತೇನು ಮಾಡ್ಬೇಡ, ನಾನೇ ತಲೆ ಬೋಳ್ಸ್ಕೊತೀನಿ. ಅಪ್ಪ ತಿಥಿ ಅದು ಏನಿದೆ ನಾನು ನೋಡ್ಕೊತೀನಿ, ಸರಿಯಾ?
ಸರಿ ಕಣಪ್ಪ ಆಯ್ತು. ಅಯ್ಯೋ ಇಷ್ಟು ಅಂತೀರ ಸಾಕು. ಸಾಯಂಕಾಲದಲ್ಲಿ ನಂಗೆ ದಿಕ್ಕೇ ಇಲ್ವಲ್ಲಪ್ಪ, ಯಾರು ಇಲ್ವಲ್ಲಪ್ಪ ಅಂತ ನನಗೆ ಏತ್ನೆ ಆಗಿತ್ತು ಕಣ್ಮಗ. ಬೀದಿ ಅಣ್ಣ ಆಗ್ಬಿಟ್ಟ ನೀನು, ನನ್ನ ಅಪ್ಪ ಯಾರು ಮಾಡೋರು, ನನ್ನ ತಲೆ ಯಾರು ಬೋಳ್ಸ್ಕೊಂಡರು ಅಂತ ಉಸಿ ಯತ್ನೆ ಆಗಿತ್ತಿಲ್ಲ. ಈಗ ಒಂಥರ ನೆಮ್ಮದಿ ಆಯ್ತು ಬಿಡು ಮಗನೇ. ಅಷ್ಟೊಂತೀಯಲ್ಲ ನನಗೆ ಅಷ್ಟೇ ಸಾಕು ಕಣಪ್ಪ, ನಂಗೆ ಇನ್ನೇನು ಬೇಡ.
ಸರಿ ಆಯ್ತು ಅವ, ಬ್ಯಾಡ್ ಮಡ್ಗಿ ನೋಡೋಕೆ ಹೊತ್ಕಿತಿ ಬಂದ್ಬಿಟ್ಟದು.
ರೀ ಪಾಪ ಅತ್ತೆ ಒಂಚೂರು ಖಾರ ಗಿರಕ್ಕೆ ಇದು ಮಾಡೋಕೆ ಸಹಾಯವ.
ನಾನು ಮಾಡ್ಕೊಡ್ತೀನಿ ಬಿಡು, ಕಾಯಿ ಕೊಡ್ತೀನಿ, ಎಲ್ಲನೂ ಕುಯ್ ಕೊಡ್ತೀನಿ, ಖಾರನೂ ಮಾಡ್ಕೊಡ್ತೀನಿ ಬೇಕಾರೆ.
ಅಯ್ಯ ಬಿಡು ಮಗ, ನಾನು ಮಾಡ್ಕೊತೀನಿ. ಏಯ್ ಸರಿ ಸುಮ್ಮನಿರತ್ತೆ, ಮಾಡ್ತೀರಿ ಮಾಡ್ತೀರಿ ಅಂದ್ಬಿಟ್ಟು ಎಲ್ಲ ನಿಮ್ಮ ಕಡೆ ಮಾಡ್ಸಕ್ಕತ್ತದ, ಸುಮ್ಕಿರಿ ಆಯ್ತು, ಮಾಡ್ಕೊಡ್ತಾರಂತೆ.
ಅವ ಮಗಿನ ಕೊಟ್ಬಿಟ್ಟು ನಾನು ಸಹಾಯ ಮಾಡ್ಕೊಟ್ಟನು.
ನಡಿಯಪ್ಪ ಆಯ್ತು ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.